ಚನ್ನಬಸವಣ್ಣ ಭಾಷೆ ಇದನ್ನ ಬಳಕೆ ಮಾಡಿದ್ರಿಂದ ಕನ್ನಡದ ನುಡಿ ಗೀತ ಮಾತೆಂಬ ಜ್ಯೋತಿಯಾಯಿತು. ಇನ್ನು ಅಲ್ಲಮ ಪ್ರಭುಗಳು ಆತ್ಮಜ್ಞಾನಿಗಳಾಗಿ ತತ್ವಜ್ಞಾನಿಗಳಾಗಿ ಈ ವಚನಗಳನ್ನ ಬಳಕೆ ಮಾಡಿ ಕನ್ನಡದ ವಚನಗಳನ್ನು ರಚನೆ ಮಾಡಿ ಮಾತೆಂಬ ಜ್ಯೋತಿರ್ಲಿಂಗವಾದರು. ಮಾತೆಂಬುದು ಜ್ಯೋತಿರ್ಲಿಂಗ ಅಂದ್ರೆ ಮಾತಿನ ಬಗ್ಗೆ ಅವರ ಹೆಚ್ಚು ಮಹತ್ವವನ್ನು ಕೊಟ್ಟರು. ಹಾಗಾಗಿ ಈ ಮಾತುಗಳ ಮೂಲಕ ನೂರಾರು ಜನ ಶರಣ ಶರಣೆಯರಿಗೆ ಕನ್ನಡದ ಈ ವಚನಗಳ ಮೂಲಕ ಅವರಿಗೆ ಮನದ ಮಾತಾಗಿ, ಮನಸ್ಸಿನ ಮಾತಾಗಿ, ಅವರ ಮಧುರ ಹೃದಯದ ಮಾತಾಗಿ ಕನ್ನಡ ಭಾಷೆ ಅವತ್ತು ಪರಿಪೂರ್ಣವಾಗಿ ಬೆಳೆದು ಬಂತು. ಅಷ್ಟೇ ಅಲ್ಲ, ವಚನಗಳ ಮೂಲಕ ಕನ್ನಡ ಸಾಹಿತ್ಯಕ್ಕೆ ಅವರು ಕೊಡುಗೆಯನ್ನು ಕೊಡೋದ್ರ ಜೊತೆಗೆ ವಚನ ಸಾಗಿತ್ತು, ಮಾನವೀಯತೆ ಅದರ ಗುರಿಯಾಗಿತ್ತು, ಮಾನವ ಕ್ಷೇಮದ ಚಿಂತನೆಯನ್ನು ಮಾಡಿತ್ತು, ಸಮಾನತೆಯ ಸೂತ್ರವನ್ನ ಇದು ಕೊಡ್ತು, ಇಹದ ಲೋಕವನ್ನ ಹೇಳ್ತಾ, ಸಾಮಾಜಿಕ ಜೀವನವನ್ನ ವ್ಯವಸ್ಥೆ ಮಾಡ್ತಾ, ಕಾಯಕ ದಾಸೋಹಗಳನ್ನ ಮಾಡ್ತಾ, ಅನುಭವದ ಮೂಲಕ ವ್ಯಕ್ತಿಯಾಚರಣೆಯ ಮಾರ್ಗದರ್ಶಕ ಶಕ್ತಿಯಾಗಿ ಬೆಳೆದು. ಅಂದ್ರೆ ಮನುಷ್ಯ ಮಹಾಮಾನವನಾಗೋದಕ್ಕೆ ಈ ವಚನಗಳಿಂದ ಸಾಧ್ಯ ಚಿದಾನಂದ ಮೂರ್ತಿಗಳು ವಿಶ್ಲೇಷಣೆ ಮಾಡ್ತಾರೆ. ಹಾಗಾಗಿ ನಮಗೆ ಗದ್ಯ ಪದ್ಯಗಳ ನಡುವಿನ ಒಂದು ಮಾದರಿ ಇದು. ಹಾಗಾಗಿ ಇದು ಏನ್ ಮಾಡುತ್ತಂದ್ರ ಮನುಷ್ಯನನ್ನ ವಿಮರ್ಶಿಸಿ ಆತ್ಮಶೋಧನೆ ಮಾಡಿಕೊಳ್ಳೋದಕ್ಕೆ ನಮಗೆ ವಚನಗಳು ಅವು ಮಾದರಿಯಾಗಿವೆ. ವಚನಗಳು ನಮಗೆ ಒಂದು ನಮ್ಮ ಏನು ಆಧ್ಯಾತ್ಮಿಕ ಔನ್ನತ್ಯ ಅಂತ ಏನ್ ಕರಿತೀವಲ್ಲ, ಅದನ್ನ ಪಡಿಬೇಕಂದ್ರ ವಚನಗಳ ಮೂಲಕನೇ ಮತ್ತೆ ನಾವು ನಡೀಬೇಕು. ಮತ್ತು ವಚನ ಅಂತಕ್ಕಂಥದ್ದು ಅದು ಮಸ್ತಕಕ್ಕೆ ತಗೊಂಡು ಪಚನ ಮಾಡ್ಕೊಳ್ಬೇಕು. ಮತ್ತೆ ಅದನ್ನ ಬರೀ ಹೇಳೋದಲ್ಲ, ಇದು ಬಾಳುವಂತದ್ದು, ಪ್ರಯೋಗಶೀಲವಾದಂತಹ ಧರ್ಮ. ಮತ್ತು ಸ್ವರ್ಗ ಅಂದ್ಕೊಳ್ಳೇನೆ ಅಥವಾ ದೇವರು ಅಂದ್ಕೊಳ್ಳೇನೆ ಅದು ಯಾರೋ ಇನ್ನೊಬ್ರು ನಮಗೆ ಕೊಡ್ತಾರಂತಲ್ಲ, ಅದನ್ನು ನಾವೇ ನಾವೇ ಸಾಧಿಸಬೇಕಾದಂತಹದ್ದು, ಅದು ಇನ್ನೊಬ್ರು ಕೊಡುವಂತದ್ದಲ್ಲ. ಹೇಗೆ ನಮ್ಮ ಊಟ ನಾವೇ ಮಾಡ್ತೀವಲ್ಲ, ಹಾಗೆ ವಚನಗಳನ್ನ ಅನುಭವಿಸಿ ಅನುಭವಿಸಿ ಕೊನೆಗೆ ನಮ್ಮ ಒಂದು ಏನು ಅಂತಿಮವಾದಂತಹ ಏನು ಗುರಿ ತಲುಪಬೇಕಾದದ್ದಿದೆಯಲ್ಲ, ಅದನ್ನು ನಾವು ಕ್ಷೇಮ ಸೌಹಾರ್ದಗಳು ನೆಲೆಗೊಳಿಸಬಹುದು ಎಂದಿದ್ದಾರೆ. ಯಾಕಂದ್ರೆ ದಲಿತರಿಗೆ ದನಿ ನೀಡಿ, ಮಹಿಳೆಯರಿಗೆ ಮಣೆ ಇತ್ತು, ದುಡಿಮೆಗೆ ಬೆಲೆ ಇತ್ತು, ಸಮಾನತೆಯ ಮಂತ್ರವನ್ನ ಜಪಿಸಿದವರು ನಮ್ಮ ಶಿವಶರಣರು. ಈ ತತ್ವವನ್ನು ನಾವು ಅರಿಬೇಕು, ಈ ತತ್ವವನ್ನು ಅಳಿಬೇಕು. ಅರ್ಥ ನಾವೇನ್ ಮಾಡ್ಬೇಕಂದ್ರ ನಮ್ಮ ಅಜ್ಞಾನವನ್ನ ಅಳಿಬೇಕು, ಜ್ಞಾನದ ಸುದೆಯಲ್ಲಿ ನಾವು ಮುನ್ನಡಿಬೇಕು. ಇವತ್ತು ಮತ್ತೆ ಜಾತಿ ಈ ತತ್ವ ಇವತ್ತು ಹೆಚ್ಚು ಬೆಳೆದು ಬರ್ತದೆ. ವಿದ್ಯಾವಂತರಲ್ಲೇ ಜಾತಿ ಇವತ್ತು ಹೆಚ್ಚು ಬೆಳೆದು ಸಶಕ್ತವಾಗಿ ಬೆಳೀತದೆ, ಸಂಘಟನಾ ಸ್ವರೂಪ ಪಡೀತದೆ. ಅದನ್ನು ಅಳಿಸಿ ಹಾಕ್ಬೇಕು.
ಶರಣರು ಅಂದ್ರೆ ಅವರು ಜಾತ್ಯಾತೀತರವರು, ಅವ್ರಿಗೆ ಯಾವುದು ಜಾತಿ ಇಲ್ಲ. ಹಾಗಾಗಿ ಅಂತ ಒಬ್ಬ ದಲಿತ ವ್ಯಕ್ತಿ ಲದ್ದಯ್ಯ ಸೋಮ, ಆತನ ಒಂದು ವಚನ ಹೇಳಿ ನನ್ನ ಮಾತುಗಳನ್ನು ಮುಗಿಸುವ ಪ್ರಯತ್ನ ಮಾಡ್ತೀನಿ. ಆವ ಕಾಯಕವ ಮಾಡಿದಳು ಗುರು ಕಾಯಕವ ಮಾಡಿ, ಒಕ್ಕುದರುಂಡು ಮಿಕ್ಕುದ ಬಳಸಿ, ರೋಗ ಬಂದರೆ ನರಳು, ಬೇನೆ ಬಂದರೆ ಬಳಲು, ಜೀವ ಹೋದರೆ ಸಾಯಿ, ಇದಕ್ಕೆ ದೇವರ ಅಂಗೇಕೆ ಬಾಪು ಲದ್ದೆ ಸೋಮ. ಒಂದೇ ಒಂದು ವಚನ. ಇವತ್ತು ನಾವು ಏನು ಅಲ್ಲಮ ಪ್ರಭುಗಳ ಬಹಳಷ್ಟು ವಚನಗಳದವಲ್ಲ, ಅದರಲ್ಲಿರ್ತಕ್ಕಂಥ ಜ್ಞಾನದ ತಿರುಳನ್ನ ಒಬ್ಬ ಲದ್ದೆ ಕಾಯಕ, ಲದ್ದೆ ಅಂದ್ರೆ ಏನಲ್ಲ, ತನಿ ಆಯುವಂತ ವ್ಯಕ್ತಿ ಅವತ್ತಿನ ಹೇಳ್ತಾನೆ. ನಾವಿವತ್ತು ನೋಡ್ರಿ ಅಲ್ಲಮ ಪ್ರಭುಗಳ ವಚನ, ಬಸವಣ್ಣನ ವಚನ, ನಂತರ ಚನ್ನ ಬಸವಣ್ಣನ ವಚನ, ಅಕ್ಕ ಮಹಾದೇವಿಯರ ವಚನ, ಬೇಕಾದಷ್ಟು ವಚನಗಳು ಹೇಳ್ತಾ ಹೋಗ್ತೀವಿ. ಒಂದರಂತೆ ಕೂಡ ನಾವು ಬಾಳ್ತಿಲ್ಲ. ಇವತ್ತು ನೋಡ್ರಿ ಒಂದೇ ಒಂದು ವಚನ ಐತೆ, ಎಷ್ಟು ಸ್ಪಷ್ಟವಾಗಿ ಹೇಳ್ತಾನೆ. ನಾವಿವತ್ತು ಅನ್ಸ್ತಿರ್ತೀವಲ್ಲ, ರೋಗ ಬಂದ್ರೆ ಅಳ್ತೀವಿ, ರೋಗ ಬಂದ್ರೆ ದೇವ್ರಿಗೆ ಕೈ ಮುಗಿತೀವಿ, ಸಾವು ಬರ್ಬಾರ್ದಪ್ಪ ಅಂತಿರ್ತೀವಿ. ಮತ್ತೆ ನಮ್ದು ಹೆಂಗಾಗಿದೆ ಗುಣ ಅಂದ್ರ, ನನ್ನ ಸಂಪತ್ತು ವೃದ್ಧಿ ಆಗ್ಬೇಕು, ನನ್ನ ಅಧಿಕಾರ ವೃದ್ಧಿ ಆಗ್ಬೇಕು, ನಾನು ಶ್ರೀಮಂತ ಆಗ್ಬೇಕು, ನಾನೇನಂತಂದ್ರೆ ಸುಖಿ ಆಗಿರ್ಬೇಕು, ನಾನು ಪರಮ ಸುಖಿ ಆಗ್ಬೇಕು, ನನಗೆ ನೋವೇ ಬರಬಾರ್ದು ಅಂತ. ಆದ್ರೆ ಪರಿಸರ ಹಂಗಿಲ್ಲ. ಪರಿಸರದ ತತ್ವ ಏನೈತಂದ್ರ ಸಂಪತ್ತು ಕರಗೋದೆ, ಹಾಗೇನೆ ಅಧಿಕಾರ ಅಳಿಯೋದೆ, ಹಾಗೇನೆ ನಮ್ಮಲ್ಲಿರ್ತಕ್ಕಂಥ ರೂಪ ಯೌವನ ಇವು ನಾಶ ಆಗದೆ, ಕೊನೆಗೆ ನಾವ್ ಎಲ್ಲಿ ಬರ್ಬೇಕಂದ್ರ ಪರಿಸರದ ತತ್ವಕ್ಕೆ ಬರ್ಬೇಕು ಅನ್ನುವಂಥದ್ದನ್ನ ಶರಣರು ಅವತ್ತು ಸಾರಿ ಹೇಳಿದ್ರು. ಸಾವಿಗೆ ಅಂಜಬೇಡ್ರಿ ಅಂತ, ಮರಣವೇ ಮಹಾನವಮಿ. ಯಾಕಂದ್ರೆ ಈ ಒಂದು ತತ್ವ ಸಿದ್ಧಾಂತಗಳನ್ನ ಅವರು ಹೇಳ್ತಾವ. ಅದಕ್ಕೆ ಎಲ್ಲ ಶರಣ ಬಂಧುಗಳೇ, ಒಂದಷ್ಟು ನನಗೆ 15 ದಿವಸದಿಂದ ಶಿವಶರಣಪ್ಪ ಸರ್ ಹೇಳಿ ಸ್ವಲ್ಪ ನೋಡ್ರಿ ಸರ್ ಅಂದ್ರೆ ನಾ ಸುಮ್ಮನೆ ಹುಡುಕ್ತೋದೆ. ಹಾಗಾಗಿ ಅವರು ಅದನ್ನ ಹೇಳ್ತಾ ಬಸವಣ್ಣ ಹೇಳ್ತಾರೆ, ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ. ಅಂತ ಶ್ರೇಷ್ಠ ಜಂಗಮ ಅಲ್ಲಮ ಪ್ರಭು ಆಗಿದ್ದ. ಯಾಕಂದ್ರೆ ಅಲ್ಲಮ ಪ್ರಭು ಜಗತ್ತನ್ನ ಸಂಚಾರ ಮಾಡ್ತಾ ಮಾಡ್ತಾ ಅದೇನ್ ಮಾಡಿದ್ರೆ ಈ ದೇಶಾದ್ಯಂತ ಈ ತತ್ವವನ್ನ ವಿಚಾರವನ್ನ ಅದೇನ್ ಮಾಡಿದ ಸಾರಿ ಹೇಳಿದ. ಇನ್ನ ದೇಹವೇ ದೇವಾಲಯ ಅಂತ ಹೇಳಿ ಸಾರಿ ಹೇಳಿದಂತವ್ರು ಅಲ್ಲಮ ಪ್ರಭುಗಳು ಹೆಚ್ಚು. ಈ ದೇಹವೇ ದೇಗುಲ ಅನ್ನುವಂಥದ್ದನ್ನ ಬಸವಣ್ಣ ಹೇಗೆ ಹೇಳಿದ್ರಲ್ಲ, ಅದನ್ನ ಮತ್ತೆ ಮತ್ತೆ ಸಾರಿ ಹೇಳಿದಂತವ್ರು ಅಲ್ಲಮ ಪ್ರಭುಗಳು. ಇನ್ನು ಇಷ್ಟಲಿಂಗದ ಪ್ರಾಮುಖ್ಯತೆಯನ್ನ ಅವರು ಹೇಳಿದ್ರು. ಅವರ ಗುರುಗಳು ಅನಿಮಿಷ ಅವರು ನೀಡಿದಂತ ಲಿಂಗ. ಹಾಗಾಗಿ ಅದರ ತಿಳಿವು, ಅದರ ಅರಿವು, ಅದರ ಜ್ಞಾನ, ಅದನ್ನ ನಾವು ತದೇಕ ಚಿತ್ತದಿಂದ ಅದರಲ್ಲಿ ಲೀನವಾಗಬೇಕು ಅನ್ನುವಂಥ ತತ್ವವನ್ನ ಇವರು ಹೇಳೋದ್ರ ಮೂಲಕ ವಚನಕಾರರಾಗಿದ್ರು. ವಿಶೇಷವಾಗಿ ಜನಸಾಮಾನ್ಯರ ಹೊಸ ಆಲೋಚನೆಗೆ ಅವತ್ತು ಅವ್ರೇನ್ ಮಾಡಿದ್ರು ಅಂದ್ರೆ ಕರೆ ಕೊಟ್ಟರು. ನಾವು ಇಷ್ಟು ಇಷ್ಟು ದಿನಗಳ ಕಾಲ ನಾವೇನು ನೋಡ್ತಾ ಬಂದಿವಲ್ಲ, ಇವರೆಲ್ಲರ ನುಡಿದಂತೆ ನಡೆದ್ರು. ಯಾಕೆ ಆ ಶರಣರನ್ನು ನೆನಪಿಸ್ತೀವಂದ್ರ ಸರಳ ಜೀವನ ಮಾಡಿದ್ರು, ಸಮಾನತೆಯನ್ನು ಸಾರಿದ್ರು, ವಿಚಾರ ಸ್ವಾತಂತ್ರ್ಯವನ್ನು ನೀಡಿದ್ರು, ಕಾಯಕದ ಪರಿಕಲ್ಪನೆಯನ್ನು ಕೊಟ್ಟರು, ತಮ್ಮ ವೃತ್ತಿ ಪರಿಭಾಷೆಯನ್ನು ವ್ಯಕ್ತಪಡಿಸಿದ್ರು, ವಚನಗಳನ್ನ ಶಾಸ್ತ್ರಕ್ಕೆ ಶಾಸ್ತ್ರಕ್ಕೆ ಸಮನಾಗುವಂತೆ ಮಾಡಿದ್ರು, ಸಾಹಿತ್ಯಕ್ಕೆ ಸಾಹಿತ್ಯವನ್ನಾಗಿ ಮಾಡಿದ್ರು. ಶುದ್ಧ ಭಾಷೆಯಲ್ಲಿ ಅವ್ರೇನ್ ಮಾಡಿದ್ರು ಅಂದ್ರ ಈ ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ್ರು. ಇದು ಶುದ್ಧ ಶಾಸ್ತ್ರವೂ ಹೌದು, ಶುದ್ಧ ಸಿದ್ಧಾಂತವೂ ಹೌದು.
ಅದನ್ನು ನಾವು ಅರಿಬೇಕಷ್ಟೇ. ಹಾಗಾಗಿ ದಾರ್ಶನಿಕರಿಗೆ ಜೀವನ ಮೀಮಾಂಸೆ, ಸಮಾಜದ ದರ್ಶನ ಮಾಡುವಂತವರಿಗೆ ಇದು ಆದರ್ಶ ಮಾರ್ಗ. ಅದರಲ್ಲೂ ಮಾನವರಿಗೆ ಮಹಾಮಾನವನಾಗೋದಕ್ಕೆ ಇವು ಸ್ಫೂರ್ತಿದಾಯಕ. ಇವತ್ತು ನಾವು ಬಸವಣ್ಣ ಅಂದ್ರೆ ಏನ್ ಹೇಳ್ತೀವಿ ಅಂದ್ರೆ ಮಹಾಮಾನವ ಅಂತೀವಿ. ಯಾಕೆಂದ್ರೆ ಆತ ನುಡಿದರೆ ಸ್ಫಟಿಕದ ಆರದಂತಿರಬೇಕು. ಮತ್ತ ಆತ ಯಾಕೆ ಹೇಳ್ತಂದ್ರೆ, ಆತ ಏನ್ ಹೇಳ್ತಂದ್ರೆ, ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಮಾತುಗಳನ್ನ ಏನ್ ಹೇಳ್ತಾ ಬಂದ್ರಲ್ಲ, ಅಂದ್ರೆ ತನ್ನನ್ನ ಕೆಳಗಡೆ ತಗೊಂಡು ಈ ಜನರನ್ನ ಮೇಲೆ ಎತ್ತುವಂತ ಪ್ರಯತ್ನ ಮಾಡಿ. ಅದಕ್ಕಾದ ಮೆದು ಮಾತುಗಳಲ್ಲಿ ಅಣ್ಣ, ಅಪ್ಪ, ಅಕ್ಕ ಹೀಗೆ ಕರೆದು ಮೆದು ಮಾತುಗಳ ಮೂಲಕ ಜನರ ಹೃದಯವನ್ನು ಗೆದ್ದು ಬಸವ ತತ್ವವನ್ನ, ಶರಣ ತತ್ವವನ್ನ ಅವರು ಸಾರಿದರು. ಹಾಗಾಗಿ ಕನ್ನಡ ಭಾಷೆ ಅಂತಂದ್ರೆ ಬಸವಣ್ಣ ಬಳಸಿದಂತ ಈ ವಚನಗಳಿಂದಾಗಿ ಕನ್ನಡ ಭಾಷೆ ಭಕ್ತಿ ಸ್ತ್ರೀ ವಚನಕಾರರು ಇವರನ್ನ ನಾವು ಗುರುತಿಸ್ತೀವಿ. ಅಂದ್ರೆ ಸುಮಾರು ಅಂದ್ರೆ 365 ಪುರುಷ ಮತ್ತು ಸ್ತ್ರೀ ವಚನಕಾರರಿದ್ರು. ಅಲ್ಲದೆ ಸುಮಾರು ನಮ್ಗೆ 1707 ಜನ ಶರಣರಿದ್ರು ಅಂತ ಹೇಳಿ ಡಾಕ್ಟರ್ ಚಿದಾನಂದ ಮೂರ್ತಿ ಅವರು ಸಂಶೋಧನೆ ಮಾಡಿ ಹೇಳ್ತಾರೆ. ಅದರಲ್ಲಿ 63 ಜನ ಪುರಾತನರು. ಆದ್ರೆ ಅಲ್ಲಮ ಪ್ರಭುವನ್ನು ಅವರಲ್ಲಿ ಸೇರಿಸಿ 64 ಜನ ಪುರಾತನರು ಅಂತ ಹೇಳ್ತಾರೆ. ಅಷ್ಟು ಜ್ಞಾನಿಯಾಗಿದ್ದಾತ ಅಲ್ಲಮ ಪ್ರಭು. ಹಾಗಾಗಿ ನಮ್ಗೆ ಇಲ್ಲಿ 172 ಬಸವ ಪೂರ್ವದ ಶರಣರು, 262 ಬಸವ ಯುಗದ ಶರಣರು, 293 ಬಸವೋತ್ತರ ಶರಣರು ಮತ್ತು 217 ಜನ ಆಧುನಿಕ ಶರಣರು. ಅಷ್ಟೇ ಅಲ್ಲದೆ 33 ಮಹಿಳಾ ವಚನಕಾರ್ತಿಯರು ವಚನಗಳನ್ನ ರಚನೆ ಮಾಡಿದ್ದಾರೆ. ಯಾಕಂದ್ರೆ ಈ ಅಂಕಿ ಸಂಖ್ಯೆ ನಾನು ಯಾಕೆ ಇಲ್ಲಿ ಕೊಡ್ತೀನಿ ಅಂದ್ರೆ, ಅವತ್ತು ಶರಣರಂದ್ರೆ ಬಹಳ ಜನ ಇರಲಿಲ್ಲ ಅವರು. ಇಷ್ಟು ಜನ ಅಲ್ಲಿ ಸೇರಿಕೊಂಡು ವಚನಗಳನ್ನ ರಚನೆ ಮಾಡಿದ್ರು. ವಚನ ಅಂದ್ರೆ ಬೇರೆ ಏನಲ್ಲ, ಅದು ಮಾತು. ವಚನ ಅಂದ್ರೆ ಸಾಹಿತ್ಯ. ಕನ್ನಡ ಸಾಹಿತ್ಯದ ಪ್ರಪಂಚದಲ್ಲಿ ಒಂದು ವಿಶಿಷ್ಟ ಪ್ರಾಕಾರ. ವಚನ ಅಂತಕ್ಕಂಥದ್ದು ಅದು ಗದ್ಯವೂ ಅಲ್ಲದ ಪದ್ಯವೂ ಅಲ್ಲದ ಒಂದು ಬಗೆಯ ರಚನೆ. ವಚನ ಅಂದ್ರೆ ಅದನ್ನೇನಂತಂದ್ರ ಪದ್ಯಗಳಲ್ಲಿ ಪದ್ಯ, ಗೀತೆಗಳಲ್ಲಿ ಗೀತೆ. ಅದನ್ನ ಗಾಯನ ಮಾಡಬಹುದು, ಹೇಳುವ ಹೇಳ್ಬೋದು, ಸರಳವಾಗಿ ವಿಶ್ಲೇಷಣೆ ಮಾಡಬಹುದು. ಹಾಗಾಗಿ ನಮ್ಗೆ ಇಲ್ಲಿ ವಚನಗಳ ದಾಟಿ ಪದ್ಯದಷ್ಟೊಂದು ಬಿಗಿಯಲ್ಲ, ಕಾವ್ಯದಷ್ಟೊಂದು ಬಿಗಿಯಲ್ಲ. ಅದೇನಂತಂದ್ರೆ.